ವೀಕ್ಷಕರೇ, D B T Karnataka application ಮುಖಾಂತರ ಕೊನೆಯದಾಗಿ ಯಾವ ಒಂದು ಕಂತಿನ ಹಣ ನಿಮಗೆ ಬಂದಿದೆ ಅಂತ ಇವತ್ತು ನಾವು ನಿಮಗೆ ತಿಳಿಸಲಿದ್ದೇವೆ. ಸೊ ವಿತ್ ಎಕ್ಸಾಂಪಲ್ ಆಗಿ ಒಬ್ಬ ಮಹಿಳೆಯರ ಒಂದು ಸ್ಟೇಟಸನ್ನು ಇವಾಗ ನಾವು ನೋಡೋಣ. ಸೊ ಇದೊಂದು ಡಿ ಬಿ ಟಿ ಅಪ್ಲಿಕೇಶನ್ ಆಗಿದೆ. ಸೊ ಸ್ವಲ್ಪ ಜನರಿಗೆ ಗೊತ್ತು ಈ ಅಪ್ಲಿಕೇಶನು ಏನು ಅಂತ, ಕೆಲವು ಜನರಿಗೆ ಗೊತ್ತಿಲ್ಲ ಈ ಅಪ್ಲಿಕೇಶನ್ ಬಗ್ಗೆ. ಸೊ ನಾನು ಎಲ್ಲ ಮಾಹಿತಿಯನ್ನು ತಿಳಿಸಿಕೊಡ್ತೇನೆ ನೋಡಿ. ಈ ವಿಡಿಯೋನ ಸಂಪೂರ್ಣವಾಗಿ ಕೊನೆ ತನಕ ನೋಡಿ. ನಾನು ಒಬ್ಬ ಮಹಿಳೆಯರ ಸ್ಟೇಟಸನ್ನು ನಾನು ಇಲ್ಲಿ ನಿಮಗೆ ತೋರಿಸ್ತೇನೆ. ಸೊ ಬನ್ನಿ. ನೀವು ಈ ಡಿ ಬಿ ಟಿ ಅಪ್ಲಿಕೇಶನನ್ನು ಓಪನ್ ಮಾಡ್ಕೊಂಡಾಗ ಈ ರೀತಿ ನಿಮಗೆ ಕಾಣುತ್ತೆ. ಸೊ ಇಲ್ಲಿ ಫಲಾನುಭವಿಯ ಆಯ್ಕೆ ಮಾಡಿ ಅಂತ ಇರುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಅವರೊಂದು ಹೆಸರು ಬರುತ್ತೆ, ಅಲ್ಲಿ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ನಾನು ಕೂಡ ಅದ್ರ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ಅವರ ಒಂದು ಹೆಸರು ಕಾಣುತ್ತೆ, ನಾನು ಅದ್ರ ಮೇಲೆ ಕ್ಲಿಕ್ ಮಾಡಿದೆ. ಇವಾಗ ನೆಕ್ಸ್ಟ್ ಬಂದುಬಿಟ್ಟು ಒಂದು ಏನಾದರೂ ಇಟ್ಟಿರ್ತೀರಲ್ವ ನೀವು ಪಾಸ್ವರ್ಡನ್ನು, ಸೊ ಅದನ್ನು ನೀವು ಕ್ಲಿಕ್ ಮಾಡಿಬಿಟ್ಟು ಇಲ್ಲಿ ಲಾಗಿನ್ ಅಂತ ಇದು ಇದೆ. ಸೊ ಅದು ಲಾಗಿನ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ನೀವು ಲಾಗಿನ್ ಮೇಲೆ ಕ್ಲಿಕ್ ಮಾಡಿದಾಗ ನಿಮಗೆ ಈ ರೀತಿ ಒಂದು ನೋಡಲಿಕ್ಕೆ ಸಿಗುತ್ತೆ. ಇಲ್ಲಿ ಪಾವತಿ ಸ್ಥಿತಿ ಅಂತ ಕಾಣುತ್ತೆ, ಮತ್ತು ಬ್ಯಾಂಕ್ ಖಾತೆಯೊಂದಿಗೆ ಆಧಾರ್ ಸಂಯೋಜನೆಯ ಸ್ಥಿತಿ ಅಂತಲೂ ಕೂಡ ಇರುತ್ತೆ. ನೆಕ್ಸ್ಟು ಪ್ರೊಫೈಲ್ ಅಂತ ಇರುತ್ತೆ, ಆಮೇಲೆ ಸಂಪರ್ಕಿಸಿ ಅಂತ ಒಂದು ನಾಲ್ಕು ಆಪ್ಷನ್ ಅಷ್ಟೇ ಇಲ್ಲಿ ನಿಮಗೆ ನೋಡಲಿಕ್ಕೆ ಸಿಗ್ತವೆ. ಇಲ್ಲಿ ಮೊದಲನೆಯ ಒಂದು ಆಪ್ಷನ್ ನಮಗೆ ಇಲ್ಲಿ ಬೇಕಾಗಿರುವಂತಹ ಆಪ್ಷನು ಸೊ ಪಾವತಿಯ ಸ್ಥಿತಿ. ನೀವೇನಾದರೂ ಇಂಗ್ಲೀಷ್ನಲ್ಲಿ ಇಟ್ಕೊಂಡಿದ್ದೀರಾ ಅಂತಂದರೆ ಸೊ ಅಲ್ಲಿ ಪೇಮೆಂಟ್ ಸ್ಟೇಟಸ್ ಅಂತ ತೋರಿಸುತ್ತೆ. ಸೊ ಕನ್ನಡದಲ್ಲಿನೇ ಇಟ್ಕೊಳ್ಳಿ, ತುಂಬ ಜನರು ಕನ್ನಡದಲ್ಲಿನೇ ತಿಳಿಯುತ್ತೆ. ಇಲ್ಲಿ ಪಾವತಿಯ ಸ್ಥಿತಿ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ನಾನು ಕೂಡ ಅದ್ರ ಮೇಲೆ ಇವಾಗ ಕ್ಲಿಕ್ ಮಾಡ್ತೇನೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಸೊ ವೆಯ್ಟ್ ಮಾಡಿ, ಸ್ವಲ್ಪ ಲೋ ಲೋಡಿಂಗ್ ಆಯಿತು. ಓಕೆ, ಇಲ್ಲಿ ಗೃಹಲಕ್ಷ್ಮಿ ಅಂತ ತೋರಿಸ್ತಾ ಇದೆ ಮತ್ತು ಅನ್ನಭಾಗ್ಯ ಯೋಜನೆ ಅಂತ ತೋರಿಸ್ತಾ ಇದೆ. ಸೊ ಇವು ಎರಡರಲ್ಲಿ ನಿಮ್ಗೆ ಯಾವ್ದು ಬೇಕೋ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಸೊ ನಾನು ಮೊದಲನೆಯದಾಗಿ ಈ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತೇನೆ. ಸೊ ಆದ ಕಾರಣ ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ ಸ್ನೇಹಿತರೆ. ಅದಕ್ಕಿಂತ ಮೊದಲು ನೋಡಿ, ನೀವೇನಾದರೂ ಮೊದಲನೆಯ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡಿದರೆ ಹಾಗೂ ಇನ್ನೂ ಸಬ್ಸ್ಕ್ರೈಬ್ ಆಗದಿದ್ದರೆ ಈಗಲೇ ಕೆಳಗಡೆ ಕಾಣುವಂತಹ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿಬಿಟ್ಟು ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿದಾಗ ಅಲ್ಲಿ ಒಂದು ಬೆಲ್ ಐಕಾನ್ ನಿಮಗೆ ಆಲ್ ಅಂತ ಕಾಣುತ್ತೆ. ಸೊ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಸೊ ವೀಕ್ಷಕರೇ ಬನ್ನಿ. ಸೊ ಆಮೇಲೆ ನಾವು ಅನ್ನಭಾಗ್ಯ ಯೋಜನೆದು ಆಮೇಲೆ ನೋಡೋಣ. ಇವಾಗ ಈ ಗೃಹಲಕ್ಷ್ಮಿಗೆ ನಾವು ಫಸ್ಟ್ ಹೋಗೋಣ ಬನ್ನಿ. ನಾನು ಇವಾಗ ಈ ಗೃಹಲಕ್ಷ್ಮಿ ಮೇಲೆ ಕ್ಲಿಕ್ ಮಾಡ್ತೇನೆ. ಸೊ ಅದ್ರ ಮೇಲೆ ನಾನು ಕ್ಲಿಕ್ ಮಾಡಿದಾಗ ನನಗೆ ಈ ರೀತಿ ಒಂದು ಸ್ಟೇಟಸ್ ನೋಡಲಿಕ್ಕೆ ಸಿಗುತ್ತೆ. ಸೊ ಈ ರೀತಿ ಸ್ಟೇಟಸ್ ಬಂದಾಗ ಸೊ ಇವರಿಗೆ ಒಂದು ಕೊನೆಯದಾಗಿ ಯಾವ ಒಂದು ಕಂತಿನ ಹಣ ಬಂದಿದೆ ಅಂತ ನಾವು ತುಂಬ ಸುಲಭವಾಗಿ ನೋಡ್ಕೊಳ್ಬಹುದು. ನೋಡಿ, ಮೊದಲನೆಯ ಒಂದು ಕಂತಿನ ಹಣ ಇವ್ರಿಗೆ ಸೊ ಯಾವಾಗ ಬಂದಿದೆ ಅಂತಂದರೆ ಇದು ಹೋದ ವರ್ಷ ಒಂಬತ್ತನೇ ತಿಂಗಳಿಗೆ ಇವ್ರಿಗೆ ಒಂದು ಮೊದಲನೆಯ ಒಂದು ಕಂತಿನ ಹಣ ಬಂದಿದೆ. ಮತ್ತು ಎರಡನೆಯ ಕಂತಿನ ಹಣ ಹಿಂದಿನ ವರ್ಷ ಹತ್ತನೆಯ ಒಂದು ತಿಂಗಳಿಗೆ ಬಂದಿದೆ. ಮತ್ತು ಮೂರನೆಯ ಒಂದು ಕಂತಿನ ಹಣ ಇದೇ ವರ್ಷ ಜನವರಿಗೆ ಬಂದಿದೆ, ಅದು ಮೊದಲನೆಯ ಒಂದು ತಿಂಗಳಿನಲ್ಲಿ ಬಂದಿದೆ. ಮತ್ತು ಈ ಒಂದು ನಾಲ್ಕನೆಯ ಕಂತಿನ ಹಣನೂ ಕೂಡ ಮೊದಲನೆಯ ತಿಂಗಳಲ್ಲಿ ಬಂದಿದೆ. ಹಾಗೂ ಐದನೆಯ ಒಂದು ಕಂತಿನ ಹಣನೂ ಕೂಡ ಅದು ಮೊದಲನೆಯ ತಿಂಗಳಲ್ಲಿ ಬಂದಿದೆ. ಹಾಗೂ ಈ ಆರನೆಯ ಕಂತಿನ ಹಣ ಅದು ಎರಡನೆಯ ತಿಂಗಳಲ್ಲಿ ಬಂದಿದೆ. ಮತ್ತು ಏಳನೆಯ ಕಂತಿನ ಹಣ ಅದು ಮೂರನೆಯ ತಿಂಗಳಲ್ಲಿ ಬಂದಿದೆ. ಮತ್ತು ಎಂಟನೆಯ ತಿಂಗಳಿನ ಕಂತಿನ ಹಣ ಇದು ನಾಲ್ಕನೆಯ ತಿಂಗಳಲ್ಲಿ ಬಂದಿದೆ. ಮತ್ತು ಒಂಬತ್ತನೆಯ ಕಂತಿನ ಹಣ ಇದು ಐದನೆಯ ತಿಂಗಳಿನಲ್ಲಿ ಬಂದಿದೆ, ಸಾರಿ ನಾಲ್ಕನೆಯ ತಿಂಗ್ ತಿಂಗಳಲ್ಲಿ ಬಂದಿದೆ. ಮತ್ತು ಈ ಹತ್ತನೆಯ ಕಂತಿನ ಹಣ ಇದು ಐದನೆಯ ತಿಂಗಳಿನಲ್ಲಿ ಬಂದಿದೆ. ಹಾಗೂ ಇಲ್ಲಿ ಮೇಲೆ ನೀವು ನೋಡ್ತಾ ಇರ್ಬೋದು ಕೊನೆಯದಾಗಿ ಡೇಟು ಹತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು. ಈ ಒಂದು ಡೇಟ್ನಲ್ಲಿ ಇವರಿಗೆ ಬಂದಿದ್ದ ಹಣ ಯಾವ ಹಣ ಅಂತಂದರೆ ಇದೊಂದು ಹನ್ನೊಂದನೆಯ ಕಂತಿನ ಹಣ ಇವರಿಗೆ ಕೊನೆಯದಾಗಿ ಬಂದಿರುವಂತಹ ಹಣ. ಸೊ ಇದು ಹತ್ತು ಎಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಬಂದಿರುವಂಥದ್ದು. ವೀಕ್ಷಕರೇ, ನಾವಿಲ್ಲಿ ಗಮನಿಸಬೇಕಾದಂತಹ ಸಾರಿ ಸ್ವಲ್ಪ ಓಕೆ ವೀಕ್ಷಕರೇ, ನಾವಿಲ್ಲಿ ಗಮನಿಸಬೇಕಾದಂತಹ ವಿಷಯ ಏನಂತಂದ್ರೆ ಇಲ್ಲಿ ಮಹಿಳೆಯರ ಖಾತೆಗಳಿಗೆ ಒಂದರಿಂದ ಒಂದರಿಂದ ಹನ್ನೊಂದನೆಯ ಕಂತಿನ ಹಣ ಬಂದಿದೆ. ಆದರೆ ಹನ್ನೆರಡು ಮತ್ತು ಹದಿಮೂರನೆಯ ಕಂತಿನ ಹಣ ಬರ್ತಾ ಇದೆ ಬರ್ತಾ ಇದೆ ಅಂತ ನೀವು ಹೇಳ್ತಾ ಇದ್ದೀರಾ, ಎಲ್ಲಿ ಬಂದಿದೆ ಅಂತ ನೀವು ಕೇಳ್ಬೋದು. ಸೊ ಅದರ ಒಂದು ಪ್ರೂಫನ್ನು ನಾನು ನಿಮಗೆ ತಿಳಿಸ್ತೇನೆ, ನಮ್ಮ ವಾಟ್ಸಪ್ ಚಾನಲಲ್ಲಿ ಹಾಕಿರ್ತೇನೆ. ಸೊ ನೀವು ನೋಡಿ ತಿಳ್ಕೊಳ್ಬಹುದಾಗಿರುತ್ತೆ. ಸೊ ಅದಕ್ಕಿಂತ ಮೊದಲು ಬನ್ನಿ, ಇಲ್ಲಿ ಇನ್ನೊಂದು ಇನ್ಫಾರ್ಮೇಷನ್ ಇದೆ, ತಿಳ್ಕೊಳ್ತಾ ಬರೋಣ ಈ ಒಂದು ಡಿ ಬಿ ಟಿ ಅಪ್ಲಿಕೇಶನಲ್ಲಿ. ನೆಕ್ಸ್ಟು ಇವಾಗ ನಾವು ಹೋಗೋಣ ಈ ಅನ್ನಭಾಗ್ಯ ಯೋಜನೆ. ವೀಕ್ಷಕರೇ, ವಿಡಿಯೋಗೆ ಯಾರೇನೂ ಲೈಕ್ ಮಾಡಿಲ್ಲ, ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಇಲ್ಲಿ ನಿಮ್ಮ ಒಂದು ಲೈಕೆ ನಮಗೆ ತುಂಬ ಅಂದರೆ ತುಂಬ ಇಂಪಾರ್ಟೆಂಟ್ ಆಗಿರುತ್ತೆ. ಸೊ ಪ್ರತಿಯೊಬ್ಬರು ಕೂಡ ಲೈಕ್ ಮಾಡಿ. ಇಲ್ಲಿ ಅನ್ನಭಾಗ್ಯ ಯೋಜನೆ, ಸೊ ಈ ಅನ್ನಭಾಗ್ಯ ಯೋಜನೆ ಮೇಲೆ ಇವಾಗ ನಾನು ಕ್ಲಿಕ್ ಮಾಡ್ತೇನೆ. ಸೊ ಈ ಅನ್ನಭಾಗ್ಯ ಯೋಜನೆಯ ಹಣ ಇವರಿಗೆ ಯಾವ ಒಂದು ತಿಂಗಳಿನ ಹಣ ಕೊನೆಯದಾಗಿ ಬಂದಿದೆ, ಇದು ನಾರ್ಮಲ್ ಆಗಿ ಬಂದಿರುವಂಥದ್ದು. ಸೊ ನಿಮಗೂ ಕೂಡ ಇದೇ ರೀತಿ ಇರುತ್ತೆ ಆಲ್ಮೋಸ್ಟ್ ಎಲ್ಲ ಸ್ಟೇಟಸ್ಸು ಕೂಡ. ಸೊ ಇದು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು. ಸೊ ಇವ್ರಿಗೆ ಇಲ್ಲಿ ಹನ್ನೆರಡು ಕಂತುಗಳ ಹಣ ಬಂದಿದೆ. ಇನ್ನೂ ಒಂದು ತಿಂಗಳಿನ ಹಣ ಇವರಿಗೆ ಬರಬೇಕಾಗಿತ್ತು, ಆದರೆ ಇನ್ನೂ ಕೂಡ ಅವರ ಖಾತೆಗೆ ಅದು ಜಮೆ ಆಗಿಲ್ಲ. ಆದರೆ ಯಾವಾಗ ಜಮೆ ಆಗುತ್ತೆ ಯಾವಾಗ ಜಮೆ ಆಗುತ್ತೆ ಅಂತ ನೀವು ಕೇಳಬಹುದು. ಸೊ ಜಮೆ ಆಗುವಂತಹ ಒಂದು ಸಮಯವನ್ನು ತಿಳಿಸಲಿಕ್ಕೆ ಆಗೋದಿಲ್ಲ, because ಬಂದಿರುವಂತಹ ಒಂದು ಪ್ರೂಫನ್ನು ಮಾತ್ರ ನಾವು ತಿಳಿಸಲಿಕ್ಕೆ ಸಾಧ್ಯವಾಗುತ್ತದೆ. ಹಾಗಾಗಿ ಸೊ ವೇಟ್ ಮಾಡಿ, ನಿಮಗೆ ಏನಾದರೂ ಅಪ್ಡೇಟ್ಗಳಿದ್ದರೆ ನಾನು ಖಂಡಿತ ನಮ್ಮ ವಿಡಿಯೋ ಮುಖಾಂತರ ಎಲ್ಲ ಮಾಹಿತಿಯನ್ನು ನಾವು ನಿಮಗೆ ತಿಳಿಸ್ತೇವೆ ವೀಕ್ಷಕರೇ. ಸೊ ಈ ಗೃಹಲಕ್ಷ್ಮಿ ಮತ್ತು ಅನ್ನಭಾಗ್ಯ ಯೋಜನೆಯ ಒಂದು ಸ್ಟೇಟಸನ್ನು ನೀವು ಕೂಡ ಯಾವ ರೀತಿ ನೋಡಬೇಕು ಅಂತ ಇವಾಗ ನಾನು ನಿಮಗೆ ತಿಳಿಸಿಕೊಡ್ತೇನೆ, ಬನ್ನಿ ನೋಡಿ. ಜಸ್ಟ್ ಸಿಂಪಲ್ ಆಗಿರುತ್ತೆ. ನೀವು ನಿಮ್ಮ ಫೋನನ್ನು ತಗೊಳ್ಳಿ, ಫೋನನ್ನು ತಗೊಂಡು ಬಂದುಬಿಟ್ಟು ಇಲ್ಲಿ ಪ್ಲೇಸ್ಟೋರ್ ಅಂತ ಇರುತ್ತೆ, ನಿಮಗೆಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಈ ಪ್ಲೇಸ್ಟೋರ್ ಬಟನ್ ಮೇಲೆ ನೀವು ಕ್ಲಿಕ್ ಮಾಡಬೇಕಾಗುತ್ತೆ. ಈ ಪ್ಲೇಸ್ಟೋರ್ಗೆ ಬಂದ ನಂತರ ಇಲ್ಲಿ ಡಿ ಬಿ ಟಿ ಅಂತ ಸರ್ಚ್ ಮಾಡಿ. ಜಸ್ಟು ಕನ್ನಡದಲ್ಲಾದರೂ ಸರ್ಚ್ ಮಾಡಿ, ಇಂಗ್ಲೀಷ್ನಲ್ಲಾದರೂ ನೀವು ಸರ್ಚ್ ಮಾಡಿ D B T. So D B T ಅಂತ ಸರ್ಚ್ ಮಾಡಿದಾಗ ಅಲ್ಲಿ ಫಸ್ಟ್ ಒಂದು ನಿಮಗೆ ನೋಡಲಿಕ್ಕೆ ಸಿಗುತ್ತೆ ಡಿ ಬಿ ಟಿ ಕರ್ನಾಟಕ ಅಂತ. ನೀವು ಅದ್ರ ಮೇಲೆ ಕ್ಲಿಕ್ ಮಾಡಬೇಕಾಗುತ್ತೆ. ಸೊ ಅದ್ರ ಮೇಲೆ ಕ್ಲಿಕ್ ಮಾಡಿದಾಗ ಜಸ್ಟು ಇವಾಗ ನಾನು ಆಲ್ರೆಡಿ ಇನ್ಸ್ಟಾಲ್ ಅಂದರೆ ನಾನು ಡೌನ್ಲೋಡ್ ಮಾಡ್ಕೊಂಡಿದ್ದೇನೆ. ಸೊ ನೀವಿನ್ನೂ ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂತಂದರೆ ನಿಮಗೆ ಒಂದು ಇಲ್ಲಿ ಇನ್ಸ್ಟಾಲ್ ಅಂತ ಒಂದು ಬಟನ್ ನೋಡಲಿಕ್ಕೆ ಸಿಗುತ್ತೆ. ಸೊ ನೀವು ಇನ್ಸ್ಟಾಲ್ ಮಾಡಿದ್ದಾದಮೇಲೆ ನಿಮಗೆ ಓಪನ್ ಅಂತ ಒಂದು ಆಪ್ಷನ್ ನಿಮಗೆ ಕಾಣುತ್ತೆ. ಸೊ ನೀವು ಇದರಲ್ಲಿ ಏನೇನು ನೋಡ್ಬೋದು ಅಂತಂದರೆ, ಸೊ ಇನ್ನೂ ಅನೇಕ ರೀತಿಯ ಇನ್ಫಾರ್ಮೇಷನ್ಗಳನ್ನು ನೀವು ನೋಡ್ತಾ ಹೋಗ್ತೀರಾ. ನಿಮ್ಮ ಆಧಾರ್ ಕಾರ್ಡ್ಗೆ ಯಾವ ಒಂದು ಬ್ಯಾಂಕ್ ಲಿಂಕ್ ಆಗಿದೆ, ಸೊ ಏನು ಹೇಗೆ ಎಲ್ಲ ಇನ್ಫಾರ್ಮೇಷನನ್ನು ನೀವು ಇದೊಂದು ಅಪ್ಲಿಕೇಶನ್ ಮುಖಾಂತರ ನಿಮಗೆ ಬ್ಯಾಂಕಿಗೆ ಸಂಬಂಧಪಟ್ಟಂತಹ ಈ ನೇರ ನಗದು ಅಂತ ಹೇಳ್ತಾರೆ ಡಿ ಬಿ ಟಿ ಅಂತಂದರೆ. ಸೊ ಇದ್ರ ಮುಖಾಂತರ ನೀವು ತುಂಬ ಸುಲಭವಾಗಿ ತಿಳ್ಕೊಳ್ಬಹುದು. ಸೊ ಹಿಂದಿನಕ್ಕಿಂತನೂ ಕೂಡ ಈ ಒಂದು ಅಪ್ಲಿಕೇಶನನ್ನು ಮತ್ತೊಮ್ಮೆ ಇವರು ಅಪ್ಡೇಟನ್ನು ಮಾಡಿದ್ದಾರೆ. ಸೊ ನಿಮಗೆ ಯಾವುದೇ ರೀತಿ ಒಂದು ಸಿರ್ವ ಸರ್ವರ್ ಬ್ಯುಸಿ ಆಗಲಿ ಅಥವಾ ಇನ್ನಿತರೆ ಪ್ರಾಬ್ಲಮ್ಗಳು ಈ ಒಂದು ಅಪ್ಲಿಕೇಶನಲ್ಲಿ ನಿಮಗೆ ಕಾಣೋದಿಲ್ಲ. ಹಾಗಾಗಿ ನಾನು ನಿಮಗೆ ಹೇಳ್ತಾ ಇರೋದು. ಸೊ ಈ ಮಾಹಿತಿನ ಎಲ್ಲರಿಗೂ ಕೂಡ ಶೇರ್ ಮಾಡಿ. ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂತಂದರೆ ಈಗಲೇ ಕೆಳಗಡೆ ಕಾಮೆಂಟ್ ಬಾಕ್ಸ್ನಲ್ಲಿ ಕಾಮೆಂಟ್ ಕೂಡ ಮಾಡಬಹುದು.
ನಾನು ಒಂದು ಮಾಹಿತಿಯನ್ನು ನಾನು ನಿಮಗೆ ಹೇಳ್ತೇನೆ ಅಂತ ಹೇಳಿದೆ. ಏನಂತಂದರೆ, ಈ ಗೃಹಲಕ್ಷ್ಮಿ ಯೋಜನೆಯ ಹಣ ನಿಮ್ಮ ಖಾತೆಗಳಿಗೆ ಹನ್ನೆರಡು ಮತ್ತು ಹದಿಮೂರನೇ ಕಂತಿನ ಹಣ ಬಂದಿದೆನಾ ಇಲ್ವಾ ಅಂತ ನೋಡೋದಾದರೆ ಸ್ನೇಹಿತರೆ, ಇದು ನಿಮ್ಮ ಖಾತೆಗಳಿಗೆ ಬಂದಿಲ್ಲ ಅಂತಂದರೆ ಜಸ್ಟ್ ವೇಟ್ ಮಾಡಿ, ಬರುತ್ತೆ. ಯಾಕಂತಂದರೆ ಈ ಹಣ ಆಲ್ರೆಡಿ ನಿಮ್ಮ ಖಾತೆಗಳಿಗೆ ವರ್ಗಾವಣೆ ಆಗ್ತಾ ಇರುವಂಥದ್ದು. ಸೊ ಇದನ್ನು ಕೂಡ ನೀವು ಗಮನದಲ್ಲಿ ಇಟ್ಕೊಳ್ಬೇಕಾಗುತ್ತೆ. ಸೊ ಯಾರೋ ಏನೋ ಹೇಳಿದರು ಹಣ ಬರೋಲ್ಲ, ಹಣ ಅವ್ರ ಹತ್ರ ದುಡ್ಡಿಲ್ವಂತೆ, ಹಾಗಂತೆ ಹೀಗಂತೆ ಅಂತ ಹೇಳಿದರೆ, ಸೊ ಆ ಮಾತುಗಳನ್ನು ನೀವು ನಂಬೇಡಿ. Because ಇವರು ಹಣವನ್ನು ಹಾಕ್ತಾ ಇದ್ದಾರೆ. ಸೊ ನಿಮ್ಮ ಖಾತೆಗಳಿಗೆ ಹಣ ಆದಷ್ಟು ಬೇಗ ಬರುತ್ತೆ. ಸೊ ಏನೇ ಡೌಟ್ ಇದ್ರೂ ಕೂಡ ಕೆಳಗಡೆ ಕಾಮೆಂಟ್ ಬಾಕ್ಸ್ ಅಂತೂ ಇದ್ದೇ ಇರುತ್ತೆ, ಕಾಮೆಂಟ್ ಕೂಡ ಮಾಡಬಹುದು. ಸೊ ಈ ವಿಡಿಯೋನ ಆದಷ್ಟು ಮ್ಯಾಕ್ಸಿಮಮ್ ಪೀಪಲ್ಸ್ಗೆ ಶೇರ್ ಮಾಡಿ, ತಪ್ಪದೇ ಲೈಕ್ ಕೂಡ ಮಾಡಿ. ಓಂ ಶ್ರೀ ಸಿಗಂದೂರು ಚೌಡೇಶ್ವರಿ ಜ್ಯೋತಿಷಾಲಯ, ಪಂಡಿತ್ ಶ್ರೀಕಾಂತ್ ಆಚಾರ್ಯ ಇವರು ನಿಮ್ಮ ಜೀವನದಲ್ಲಿ ಏನೇ ಸಮಸ್ಯೆಗಳಿದ್ರೂ ಕೂಡ ಫೋನಿನ ಮುಖಾಂತರ ಶಾಶ್ವತವಾಗಿ ಪರಿಹಾರವನ್ನು ನೀಡ್ತಾರೆ. ಕೇವಲ ಕೆಲವೇ ಕ್ಷಣಗಳಲ್ಲಿ ಶಾಶ್ವತ ಪರಿಹಾರ ಅನ್ನೋದಾದರೆ ನಿಮಗೆ ನೀಡ್ತಾರೆ. ನೀವೇನಾದರೂ ಬೇರೆ ಕಡೆ ಹೋಗಿದ್ರೆ ಅಲ್ಲೂ ಕೂಡ ನಿಮಗೆ ಸರಿಯಾದಂತಹ ಪರಿಹಾರ ನಿಮಗೆ ಸಿಕ್ಕಿಲ್ಲ ಅಂತಂದರೆ ಒಂದ್ಸರಿ ಇವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿ ನೋಡಿ. ಇಲ್ಲಿ ಕೆಳಗಡೆ ಸ್ಕ್ರೋಲ್ ಆಗ್ತಾ ಇದೆಯಲ್ಲ, ಈ ನಂಬರ್ ಅವ್ರದ್ದಾಗಿರುತ್ತೆ. ನೀವು ಅವ್ರನ್ನ ಜಸ್ಟ್ ಒಂದು ಫೋನಿನ ಮುಖಾಂತರ ಕರೆ ಮಾಡಬಹುದಾಗಿರುತ್ತೆ. ಎಲ್ಲೂ ಕೂಡ ಓಡಾಡುವಂತಹ ಅವಶ್ಯಕತೆ ಇಲ್ಲ. ಸೊ ಇದರಿಂದ ನಿಮಗೆ ಒಂದು ಶಾಶ್ವತ ಪರಿಹಾರ ಅನ್ನೋದಾದರೆ ಸಿಗುತ್ತೆ. ಕೆಳಗಡೆ ಅವ್ರ ನಂಬರ್ ಇದೆ ನೋಡಿ.